ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನಾಯ್ತು ನನಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅವರದೇ ಆದಂಥ ರೀತಿಯಲ್ಲಿ ಚಿತ್ರರಂಗದಲ್ಲಿ ಕೂಡ ಹೆಸರು ಮಾಡಿದಂಥ ಇವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಪೋಷಕ ಪಾತ್ರದಲ್ಲಿ ಅಭಿನಯಿಸಿ ತಾಯಿಯ ಪಾತ್ರದಲ್ಲಿ ಎಲ್ಲರನ್ನೂ ಕೂಡ ಮನರಂಜಿಸಿದರು. ಅದು ಅದ್ಭುತವಾದ ಕಲಾವಿದ ತೀವ್ರ ಹೃದಯಾಘಾತ ಮತ್ತು ವಯಸ್ಸಾದ ಕಾಯಿಲೆಯಿಂದ ಇಂದು ಕೊನೆಯುಸಿರೆಳೆದಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ನಟಿ ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಮೂಲತಃ ರಂಗಭೂಮಿ ಕಲಾವಿದರಾಗಿ ಬಂದಂಥ ಇವರು ಚಿತ್ರದಲ್ಲಿಗಳು ಅಭಿನಯಿಸಿದರು. ಸಾವಿರದ ಒಂಬೈನೂರ ಎಂಬತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ದಶಕಗಳಲ್ಲಿ ಚಲನಚಿತ್ರಗಳಲ್ಲಿ ನಾಯಕಿಯಾಗಿ ಕೂಡ ಅಭಿನಯಿಸಿದಂತೂ ಇದೆ ಅಂತ ಹೇಳ್ಬೋದು. ಹೌದು, ಯಾರಿಗೆ ಸಾಲತೆ ಸಂಬಳ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಆಗ ಸಂದರ್ಭದಲ್ಲಿ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇದಾದ ನಂತರ ಡಿ ಡಿ ಚಂದನದಲ್ಲಿ ಬರ್ತಿದ್ದ ಸಾಕಷ್ಟು ಸೀರಿಯಲ್ಗಳಿಗೆ ಅವರು ಬಣ್ಣ ಕೂಡ ಹಚ್ಚಿದರು. ಮನ್ವಂತರ, ಯಾವ ಜನ್ಮದ ಮೈತ್ರಿಯೋ, ಕನ್ಯಾದಾನ, ಕುಂಕುಮ ಭಾಗ್ಯ, ಅಮ್ಮ ನಾಗಮ್ಮ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿದ ಇವರು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸೀಸನ್ ಒಂದರಲ್ಲಿ ತಾಯಿಯ ಪಾತ್ರದಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಮಾಡಿದರು. ಇದೇ ಸೀರಿಯಲ್ ಅವರಿಗೆ ಕೊನೆಯೇ ಆಯಿತು ಅಂತ ಹೇಳ್ಬೋದು. ಸರಿ, ಆರು ತಿಂಗಳಿನ ಕಾಲ ಬೆಂಗಳೂರಿನ ರಾಮಯ್ಯ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಹೃದಯಾಘಾತ ಮತ್ತು ತೀವ್ರವಾದ ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿದ್ದರು.